ಪವಿತ್ರ ಅದ್ಗೆಮ್ಮ, ನಂದೆಲ್ಲ ರೆಡಿ ಆಯ್ತು, ನಾ ಹೋಗಿ ಬರ್ತೇನೆ ಹಂಗಾರ. ಏನ ಮುಂಚೆ ಬಾಗ್ಲ ಕದ ಹಾಕೋರಿ ಮತ್ತೆ ನಿಮ್ಮ ಕೆಲಸ ಇದ್ರ. ಇವು ಎಲ್ಲಿ ಕೆಲಸ ಕೆಲಸ ಮುಗ್ದಂಗ ಆಗ್ಯಾವು. ಎರಡು ಚರ್ಗಿ ಜಳಕ ಮಾಡಿ ನಮ್ಮ ಅಣ್ಣ ಬಂದಾನ, ಹೋಗಿ ಬರ್ತೇನೆ. ಹ್ಞೂ, ಹೋಗಿ ಬರ್ರಿ ಹಂಗಾರ. ಚಾವಿ ಹಾಕೊಂಡು ಹೋಗ್ರಿ, ನೆನಪು ಮಾಡಿ. ಹ್ಞೂ, ಆಯ್ತು, ಚಾವಿ ಹಾಕೊಂಡು ಹೋಗ್ತೀನಿ. ಅತ್ತಿ ಮಾವ ಏನು ಬರೋದು ತಡ ಅನ್ನಲ್ಲ, ಅವ್ರು ಬರೋ ಅಷ್ಟೊತ್ತಿಗೆ ನಾ ಬರ್ತೇನೆ ತಗೋ. ನೀನು ಬಾರ ನಮ್ಮ ಮನೆಗೆ, ನಮ್ಮ ಅಣ್ಣ ನೋಡು ಅಂತಿ. ಏನು ದೊಡ್ಡ ಇದು ನೋಡಾಕ? ಯವ್ವ, ನಂಗೆ ನೋಡಾಕ ಮನ್ಸಿಲ್ಲ. ಬೇಕಾದ್ರೆ ನೋಡೋಣ ತಗೋ, ಯಾವಾಗಾರ ಒಂದ್ಸಲ ಬರ್ತೇನೆ. ಈಗ ನನ್ನ ಫ್ರೆಂಡ್ ಬರ್ತಡೇ ಐತಿ, ನಾ ಅಲ್ಲಿ ಹೋಗ್ಬೇಕು, ಅದಕ್ಕೆ ತಯಾರಾಕೊಂಡು ನಿಂತೇನಿ. ಅದಕ್ಕೆ ಬರ್ಲೆ? ಹ್ಞೂ, ಹೋಗ್. ಆಮೇಲೆ ಈ ಚೂಡಿದಾರ್ ಚಂದ ಐತಿ ನೋಡ, ಇದು ಯಾವಾಗ ತೊಗೊಂಡಿದ್ದೆ? ನಂಗೆ ಯಾವಾಗಾರ ಒಂದ್ಸಲ ಕೇಳಿದ್ರು ಕೂಡ ಮತ್ತೆ. ಅಯ್ಯೋ ಆತ್, ಉಟ್ಕೋರಿ, ಯಾರು ಬೇಡ ಅಂದ್ರೆ. ಹ್ಞೂ, ಈಗೇನು ಬೇಡ, ನಿಮ್ಮ ಅಣ್ಣ ಬರಲಿ ಅಲ್ಲಿಂದ. ಅವಾಗ ಒಂದ್ಸಲ ಯಾವಾಗಾರ ಪ್ಯಾಟಿಗೆ ಹೋಗ್ತೇನಲ್ಲ, ಅವಾಗ ಉಟ್ಕೊಡೋಕೇನೆ. ಹ್ಞೂ, ಆಯ್ತು, ಹೋಗ್ಬರ್ರಿ. ಹ್ಞೂ, ನನ್ನ ಪರ್ಸ್ ತೊಗೊಂಡು ಥೋ, ಪರ್ಸ್ನಾಗ ಒಂದು 100 ರೂಪಾಯಿ ಅಷ್ಟೇ ಐತಿ. ಹ್ಞೂ, ಇನ್ನೊಂದು 100 ರೂಪಾಯಿ ಇಸ್ಕೊಲ್ಲ, ಏನು ಮಾಡಲಿ? ಎದಕ್ಕೆ ಬೇಕು ನನಗಾರ? ಬಸ್ ಫ್ರೀ ಐತಿ, ಅಲ್ಲಿಂದಾನು ಬಸ್ಸೇ ಹೋಗೋದು ನಾನು. ಬೇರೆ ಎದಕ್ಕೆ ಬೇಕು? ಗಿಫ್ಟು ತೊಗೊಂಡೇನಿ. ಹ್ಞೂ, ಮತ್ತೆ ಅದಕ್ಕೂ ಬೇಡಲ್ಲ, ಸಾಕು 100 ರೂಪಾಯಿ.
ಪವಿತ್ರ, ಇದು ನೀನು ಜ್ಯೋತಿ ಅಲ್ಲ?
ಹೌದು, ನೀನು?
ಏ, ನನ್ಗೆ ಗೊತ್ತಿರ್ಲಿಲ್ಲ. ನಾನು ಯಾರು ಹೇಳ?
ಓಹೋ, ಸುನೀಲ್.
ಆ ಸುನಿಲನೇ. ಏನು ಇದು ಇಷ್ಟು ಚಂದ ಕಾಣಕತ್ತಿ? ನಾನೀಗೊಂದು 3-4 ವರ್ಷದಿಂದ ಊರಿಗೆ ಹೋಗೋ ಹೊತ್ನ್ಯಾಗ ನೋಡಿದ್ದೆ ನಿನ್ನ. ಆವಾಗಿನ ಅಂತ ಇದು ಇದ್ದಿದ್ದಿಲ್ಲಪ್ಪ ನೀನು. ಈಗ ಬರ್ಬರ್ತ ಬರ್ಬರ್ತ ಮಾರಿ ಮಸ್ತ್ ಕಾಣಕತ್ತಿಯಲ್ಲ. ಇದು ದೊಡ್ಡಕ್ಕೆ ಬಿಟ್ಟು ಬಿಡು.
ಛೀ, ಹೋಗ, ಹೆಂಗೆ ಮಾತಾಡ್ತಿ? ನಾನು ನನ್ನ ಫ್ರೆಂಡ್ ಬರ್ತಡೇ ಕೊಂಟೇನಿ, ಸರಿ.
ಅಲ್ಲ, ಆತ ಆತ. ನಮ್ಮ ತಂಗಿ?
ಅದಾಳ, ಒಳಗೆ ಹೋಗು.
ಬಾ, ಬಿಡ್ತೇನೆ ಬಾ. ನಿಂಗೆ ಬೇಕಾದ್ರೆ ಹುಬ್ಳಿ ಮಠ ಕಾರ್ ಗಾಡಿಯಾಗ.
ಕಾರು ನಿಂದಲ್ಲ ಐತ್ ಕಾರ?
ಐತಲ್ಲ ನಮ್ಮ ಕಾಕಂದ ಕಿಯಾ ಕಾರೆನ್ಸ್.
ಅದು ನಿಮ್ಮ ಕಾಕಂದು, ನಿಂದಲ್ಲ. ಅದ್ರಾಗೇನು ನೀ ಬಿಡೋ ಅವಶ್ಯಕತೆ ನನಗಿಲ್ಲ. ನಾನು ಬಸ್ಸಿಗೆ ಹೋಗ್ತೇನೆ, ಬಸ್ ಐತಿ ಇವಾಗ.
ಏ, ಬಿಡ್ತೇನೆ ಬಾ, ಯಾಕಂಗ್ ಮಾಡ್ತಿ?
ನಾವಲ್ಲೆ, ನಾನು ಬಸ್ಸಿಗೆ ಹೋಗ್ತೇನೆ. ಸುಮ್ಮನೆ ನಂಗೆ ಕಿರ್ಕಿರಿ ಮಾಡಕ್ಕೆ ಹೋಗ್ಬೇಡತ್ತಾಗ. ಹ್ಞೂ, ಹೌದು, ಯಾವಾಗ ಬಂದೆ?
ನಾನು ನಿನ್ನೆ ಬಂದೆ.
ಓದೋದು ಮುಗೀತಾ? ಏನು ವಾಪಸ್ ಹೋಗ್ಬೇಕಾ?
ಏ, ಮುಗೀತು, ಓದೋದೆಲ್ಲ ಮುಗಿದು. ಇವಾಗ ಏನಾರ ಬಿಸ್ನೆಸ್ ಮಾಡೋಣ, ಏನಾರ ಬಿಸ್ನೆಸ್ ಮಾಡೋಣ ಅಂತದೇನೆ.
ಓಹೋ, ಬಿಸ್ನೆಸ್ ನಿನ್ನ ಮಖಕ್ಕೆ. ಅಲ್ಲ, ಮತ್ತೆ ಬಿಸ್ನೆಸ್ ಮಾಡವ ಇಂಜಿನಿಯರಿಂಗ್ ಯಾಕೆ ಓದಿದಿ? ಸುಮ್ಮನೆ ಓದ್ಲಾರ್ದ ಹಂಗ ಮನ್ಯಾಗಿರ್ಬೇಕಿತ್ತ? ಆ ರೊಕ್ಕನಾರ ಉಳಿತಿತ್ತ, ಅದೇ ರೊಕ್ಕದಾಗ ಬಿಸ್ನೆಸ್ ಮಾಡ್ತಿದ್ಯಾ?
ಇಲ್ಲೋಡ, ನೀ ಹಂಗೆ ಸುಮ್ಮನೆ ಮಾತಾಡ್ಬೇಡ. ಇಂಜಿನಿಯರಿಂಗ್ ಮಾಡೇನಿ, ಅದು ಇವಾಗ ಜಾಸ್ತಿ ಸ್ಕೋಪ್ ಇಲ್ಲ. ಮೊದಲು ಗೊತ್ತಾಗಿಲ್ಲ, ಹಚ್ಬಿಟ್ಟಿದ್ದೆ. ಈಗ ನೋಡಿಲಿ, AI videos ಅಂತ ಬಂದಾವಲ್ಲ, ಇವೆಲ್ಲ ಬರೋಕ್ಕಾಗ್ಲಿ ಒಂಥರ ಇದಾಗ್ಬಿಟ್ಟೈತಿ. ಅದೆಲ್ಲ ಬಿಡು ಹೋಲ್, ನಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ ಅವೆಲ್ಲ. ಏನು ಓದ್ತಾ ಇದಿ ನೀನು? ಸೆಕೆಂಡ್ ಇಯರ್ ಫೇಲ ಪಾಸ?
ಆ, ಸೆಕೆಂಡ್ ಇಯರ್ ಫೇಲ್ ಆಗೇನಿ.
<laughs> ಫೇಲ್ ಆಗಿ ನನಗಿಷ್ಟು ಉಪದೇಶ ಮಾಡ್ತೀಯನ? ಇನ್ನು ಪಾಸ್ ಆಗಿದ್ದೆ ಅಂದ್ರೆ ಏನಿತ್ತ? ಅಲ್ಲ, ಚಲೋ ತಿಂಗ್ ಲಕ್ಷ ಕೊಟ್ಟು ಓದ್ಬೇಕು ಬೇಡ?
ಲಕ್ಷ ಕೊಟ್ಟು ಓದಾಕ ನಾನು ನಿನ್ನಷ್ಟು ಶಾಣೆ ಇಲ್ಲಲ್ಲಪ್ಪ. ನಿನ್ನಂಗ ಎರಡು ಸಬ್ಜೆಕ್ಟು ಮೂರು ಸಬ್ಜೆಕ್ಟು ಫೇಲ್ ಆಗಿ ವಾಪಸ್ ಕಟ್ಟಿ ಮತ್ತೆ ಬರೆದು ಮತ್ತೆ ಪಾಸಾಗಿ, ಅಯ್ಯೋ ದೇವ್ರೆ, ನಾನು ವಾಪಸ್ ಕಟ್ಟಲೇ ಇಲ್ಲ.
ನಿಂಗ್ಯಾರು ಹೇಳಿದ್ರು ನಾನು ಫೇಲ್ ಆಗಿಲ್ಲಪ್ಪ? ನಾನು ಎಲ್ಲ ಪಾಸೇ ಆಗಿರೋದು. ನಾನು ಎಲ್ಲ ಸಬ್ಜೆಕ್ಟು ಪಾಸೇ ಆಗಿರೋದು.
ಸರಿ ಸರಿ, ಪಾಸರ್ ಆಗು ಫೇಲರ್ ಆಗಿ ನಂಗೆ ಎದಕ್ಕೆ ಬೇಕು? ನಾನಿವಾಗ ಹೋಗ್ಬೇಕು ಸರಿ.
ಅಲ್ಲಲ್ಲೇ ನಾನೇ ನೀನು ಹಿಡ್ಕೊಂಡೆ ನಾನು ಮಾವಾನ್ ಅಂದ್ರೆ ಸರಿತೀನಿ, ಇಲ್ಲಾಂದ್ರೆ ಸರಿ ಅಲ್ಲ.
ಮಾವ ಗೀವ ಎಲ್ಲ ಏನು ಅನ್ನಂಗಿಲ್ಲ ನಾ ಅಷ್ಟೇ. ನೀ ಸುಮ್ಮನೆ ಕಿರಿಕಿರಿ ಮಾಡ್ಬೇಡ ನಂಗೆ, ಸರಿ?
ಬಿಡ್ತೇನೆ ಬಾ, ಕಾರ್ನೇ ಪೆಟ್ರೋಲ್ ಐತಿ.
ನಾವು ಅಲ್ಲಂತ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ.
ಅಲ್ಲ ತಡಿಯ.
ಅಣ್ಣ ದನಿ ಕೇಳ್ದಂಗ ಆತ, ಅದಕ್ಕೆ ಬಂದ್ ನೋಡಿ ನಾನು ಅವಸರ ಜಕ ಮಾಡಿ. ಇದು ಯಾವಾಗ ಬಂದೆ?
ಈಗಿನಿದಾಗ ಬಂದೆ. ಆದ್ರೂ ಏನ ಜ್ಯೋತಿಗೆ ಭಾರಿ ಸೊಕ್ಬಿಡ.
ಯಾಕೆ, ಏನ್ ಮಾಡಿದ್ಲ?
ಮರ್ಯಾದಿಲ್ದಂಗೆ ಮಾತಾಡ್ತಾಳ, ಒಂದ್ ಮಾತು ಮಾವ ಅನ್ಲಿಲ್ಲ.
ಅಯ್ಯೋ ಹೋಗ್ಲಿ ಬಿಡ, ಸಾದ್ರ ಮಾವ ಅಂತೇಳಿ ಏನಾರ ತಮಾಷೆ ಮಾಡಿರ್ಬೇಕು. ಹೋಗ್ಲಿ ಬಿಡ, ಅದಕ್ಕೆ ತಲೆ ಕೆಡ್ಸ್ಕೊಂತಿ ಕುಂದ್ರ, ಚಾ ಮಾಡ್ತೀನಿ.
ಏ ಅವ್ವ ಮಸ್ತ್ ನಾಷ್ಟಾ ಚಾ ಎಲ್ಲ ಕೊಟ್ಟಿದ್ಲು, ಕುಡ್ದ ಬಂದೆ. ಊರಾಗ ಒಟ್ಟ ಅಡ್ಯಾಡಿದ್ಯಲ್ಲ, ಭಾಳ ದಿನ ಆಗಿತ್ತ, ಹಂಗ ಮನಿಗೆ ಬಂದೆ. ಇಲ್ಲಿ ಅತ್ತಿ ಮಾವನ್ ನೋಡೋಣ ಅಂತೇಳಿ. ಅತ್ತಿ ಮಾವ ಎಲ್ಲೇ ಕಾಣವಲ್ರಲ್ಲ?
ಅವರು ಮದ್ವಿಗೆ ಜವಳಿ ಹಾಕ್ಸಕ್ ಹೋಗ್ಯಾರ.
ಯಾರ ಮದ್ವಿ? ಆಗ್ಲಿ ಮದ್ವೆ ನಿಶ್ಚಯ ಆತ? ಯಾರು, ಜ್ಯೋತಿದ? ಅಲ್ಲ, ನಂಗೆ ಹೇಳೇ ಇಲ್ಲ.
ಪಾಪ, ಹೇಳಿ ಕಳ್ಸಿದ್ರೆ ಬಂದ್ಬಿಡ್ತಿದ್ದೆ ನಾ ಪುಣ್ಯಾತ್ಮ. ನನ್ನ ಮದ್ವಿಗೆ ಅಷ್ಟು ಸಲ ಫೋನ್ ಮಾಡಿದ್ರು ಎಕ್ಸಾಮ್ಸ್ ಅದಾವ, ಬಿಟ್ಟು ಬರೋಂಗೇ ಇಲ್ಲ, ಬಿಟ್ಟು ಬರೋಂಗೇ ಇಲ್ಲ ಅಂತೇಳಿ ಇದು ಮಾಡಿದ್ರಿ ಮಾಡಿದಿ, ಬರಲೇ ಇಲ್ಲ. ನಾನು ಹೋಗ್ಲಿ ಬಿಡ ಅಂತ ಸುಮ್ಮನೆ ಆದೆ. ಈಗ ಮದುವೆಗೆ ಹೇಳಿಲ್ಲಲ್ಲ ಈಕಿದನು ಅಂತ ಕೇತಿ ಹಾಕಿದೇನಲ್ಲ ಮದ್ವೆ. ಇಷ್ಟಕ್ಕೂ ಮದ್ವೆ ಇರೋದೀಗ ಇದು ಗಿರ್ಜಕ್ಕಾರ್ದ ಮಗಂದ ಕೆಲಸದವ, ಅದೈತಿ ಇದೈತೆ ಅಂತೇಳಿ ಒಟ್ಟ ಬರಲಿಲ್ಲ.
ನಿನಗೇನು ಗೊತ್ತು, ಬೆಂಗಳೂರು ಸಿಟಿ ಅಂದ್ರೆ ಎಷ್ಟು ಕೆಲಸ ಇರ್ತಾವ ಗೊತ್ತೇನೋ? ಕೆಲಸದ್ದು ಆತ, ಆಮೇಲೆ ಪಾರ್ಟ್ ಟೈಮ್ ಜಾಬ್ ಒಂದು ಮಾಡಾತಿದ್ದೆ ಅಲ್ಲೇ ಒಂದು. ಆಮೇಲೆ ಓದುದು ಎಷ್ಟು ಇರ್ತೈತೆ ಗೊತ್ತೇನೋ? ಅಯ್ಯೋ, ಸುಮಾರು ಇರ್ತೈತಿ. ನಿಂಗೇನು ಗೊತ್ತು? ಆರಾಮ ಒಂದು ಫಸ್ಟ್ ಇಯರ್ ಮುಗಿಸ್ಕೊಂಡು ಮದ್ವೆ ಆಗ್ಬಿಟ್ಟು, ಆಮೇಲೆ ನಾ ಸಾಕ ಓದಲ್ಲ ಅಂತ ಮನ್ಯಾಗ ಉಳ್ಕೊಂಡ್ಬಿಟ್ಟು. ನಂದು ಹಂಗಾಗಿತ್ತನ. ನನಗೇನು ನನ್ನ ತಂಗಿ ಲಗ್ನಕ್ಕೇನು ಬರಬಾರ್ದು ಅಂತಿತ್ತನ? ಏನು ಮಾಡ್ತಿ, ಪರಿಸ್ಥಿತಿ ಹಂಗಿತ್ತು, ಹಂಗಾಗಿ ಬರೋಕ್ಕಾಗಲಿಲ್ಲ. ಏನು ಅದೆಲ್ಲ ಮನ್ಸಿಗೆ ಹಚ್ಕೊಬೇಡ.
ಈ ಕುಂದರಿಗ ಚಾ ಕುಡಿಯವಂತಿ, ಹೊತ್ತು ಎಷ್ಟಾಗೈತಿ? ಒಂದು ಇದು ದಾಸಿ ಮಾಡಿದ್ದೆ, ತಿಂತೀಯಾ ನಾಲ್ಕು? ಹಾಂ, ಹಾಕೊಂಬರ್ಲೆ?
ಬೇಡ ಬೇಡ, ದಾಸಿ ಗೀಸಿ ಏನು ಬೇಡ. ಇದು ಅಂದಂಗ ಈಗೆಲ್ಲ ಓದ್ಲಕ್ಕಿ ಅಷ್ಟು ಚಂದ ತಯಾರಾಗಿ?
ಅದು ಆಕಿ ಫ್ರೆಂಡ್ದು ಬರ್ತಡೇ ಐತಂತೆ, ಅದಕ್ಕೆ ಹೋದ್ಲಲ್ಲಿಗೆ.
ಅಲ್ಲ, ಸೆಕೆಂಡ್ ಇಯರ್ ಫೇಲ್. ಓ, ಇಲ್ಲೇ ಯಾರ ಆಕಿ ರಜನಿ ಪಜನಿ ಅಂತಿದ್ರಲ್ಲ, ಅವ್ರ ಮನಿಗನ ಅಲ್ಲೋಗಳನ್ ಮತ್ತೆ?
ಅಯ್ಯೋ ಪುಣ್ಯಾತ್ಮ, ಆಕಿ ಅಲ್ಲೇ ಹುಬ್ಳಿಗೆ ಹೋದ್ಲೀಗ ಬಸ್ಸಿಗೆ, ಗೊತ್ತನ?
ಅದೇ ಬಸ್ ಬಸ್ ಅಂತ ಇದ್ಲ. ಏ, ಅಂದ್ಲ ಬಿಡೋಕಿ, ನನಗೆ ನೆನಪಿಲ್ಲ ನಂಗಾರ. ಹೌದು, ಯಾರು ಅಲ್ಲೇ ಯಾರದಾರ ಈಗ?
ಅಯ್ಯೋ, ಆಕಿ ದೊಡ್ಡ ಸ್ಕೂಲ್ ಕಲಿಯಾಕತ್ತಾಳ ಈಗ, ಅದಕ್ಕೆ ಸಂಬಂಧಪಟ್ಟವ್ರ ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಅಲ್ಲೇ ಅದಾರ ಅವರು, ಅದಕ್ಕೆ ಹೊಂಟಾಳ.
ಏನ, ಸೆಕೆಂಡ್ ಇಯರ್ ಫೇಲ್ ಆಗಿಲ್ಲ ಆಕಿ?
ಯಾವ ಲೋಕದಾಗದಿ ನೀನು? ಸೆಕೆಂಡ್ ಇಯರ್ ಫೇಲ್ ಆಗಿಲ್ಲಕ್ಕಿ. ಅಯ್ಯೋ ದೇವ್ರೆ, ಎಂತ ಚಲೋ ಓದಿ ಬರೆದು ಪಾಸ್ ಆಗಿ ಇವಾಗ ಅದು ಎಂತದ ಎಂತದ ಲಾಯರ್ ಓದ್ತಾದಳಕಿ, LLB ಏನು ಸುಡ್ಗಾಡ ನಂಗೆ ಗೊತ್ತಿಲ್ಲ, ಬಟ್ ಲಾಯರ್ಕಿ ಓದಾಕತ್ತಾಳಕಿ. ಅದು ಎಷ್ಟು ವರ್ಷ ಐತಿ ಏನೋ ನಂಗೆ ಅದೆಲ್ಲ ಗೊತ್ತಿಲ್ಲ ಮತ್ತೆ.
ಏನೋ ಲಾಯರ್ ಓದಾಕತ್ತಾಳ? ಅಲ್ಲ, ನನಗೆ ಮತ್ತೆ SLC ಇದು ಸೆಕೆಂಡ್ ಇಯರ್ ಫೇಲ್ ಆಗೇನಿ ಅಂದ್ಲ.
ಏನಪ್ಪ, ಏನು ನಾನೇ ಕನ್ಫ್ಯೂಸ್ ಮಾಡ್ಕೊಂಡೆ ಏನಾತಗ?
ನಿನಗೆ ತಮಾಷೆ ಮಾಡಿರ್ಬೇಕು.
ಹೌದನಾ? ಹ್ಞೂ, ಸರಿ ಸರಿ, ಹೋ ಚಾ ಮಾಡ್ಕೊಂಬಾ. ಬ್ಯಾಡ ಅಂದ್ರೂ ಕೇಳಂಗಿಲ್ಲ ನೀನು, ಮಾಡು ಮಾಡು. ಹ್ಞೂ, ಅಡ್ಡಿಲ್ಲ, ಮಸ್ತ್ ಅದ ಬಿಡ. ಲಾಯರ್ಗೆ ಓದ್ತಾದಳಂದ್ರೆ ದುಡಿತಾಳ ಅನ್ನಂಗೆ ಆತು. ಹ್ಞೂ, ನೋಡಕ್ಕೂ ಮಸ್ತ್ ಅದಾಳ, ಎಷ್ಟು ಚಂದ ಅದಾಳ ನೋಡಕ್ಕೆ. ಹಾಂ, ಇನ್ನೊಂಚೂರು ಪಾರ್ಲರ್ ಗಿರ್ಲರ್ಗೆಲ್ಲ ಹೋಗ್ಬಿಟ್ರೆ ಇನ್ನೂ ಮಸ್ತ್ ಕಾಣ್ತಾಳ. ಏನಿಲ್ದನ ಹಳ್ಳಿ ಬ್ಯೂಟಿ ಇಷ್ಟು ಚಂದದಳಿಕೆ. ಇರಲಿ ಇರಲಿ. ಇಲ್ಲೋಡ, ಒಂದು ಮೂರು ಅಂಗಡಿ ಅಡ್ಡಾಡಿದ್ದಾತು, ಯಾವ ಅಂಗಡಿಯಾಗೂ ನಿಮ್ಗೆ ಸೀರೆ ಮನ್ಸಿಗೆ ಬಂದಿಲ್ಲ. ಈ ಅಂಗಡಿಯಾಗಾರ ಸೆಲೆಕ್ಟ್ ಮಾಡ್ರಿ.
ಆತ್ರಿ, ಅದು ಏನು ಮಾಡ್ತೀರಿ ನೋಡ್ರಿ, 19,000 ರೂಪಾಯಿ ಹೇಳಿದ್ರ ಆ ಸೀರೆಗೆ. ಸೀರೆ ಏನು ಅಂತ ಏನು ಮನ್ಸಿಗೆ ಬರಲಿಲ್ಲ. ನಾನಾರ ಏನು ಮಾಡಲಿ? ನಾ ಏನು ಬೇಕಂತ ಬಿಟ್ಟು ಬಂದೇನ? ನೋಡಂತಡ್ರಿ, ಇಲ್ಲಿ ಯಾವ್ದಾರ ಚಲೋ ಮನ್ಸಿಗೆ ಬಂದ್ರು ಬರ್ಬೋದು.
ಹ್ಞೂ ನಡಿ. 19,000 ರೂಪಾಯಿ ಅಂದ್ರೆ ಸುಮ್ಮನೆ ವೇಸ್ಟ್ ಅನ್ನ ಅಂತೀನಿ ನಾನು. ಅಲ್ಲ, ಅಷ್ಟಷ್ಟು ರೊಕ್ಕದ ಯಾಕೆ ಸೀರೆ ತಗೋಬೇಕು? ಕಡಿಮೆ ಬೇಕಂದಂಗೆ ಅದು 1500, 2000, ಭಾಳ ಅಂದ್ರೆ 3-5 ಸಾವಿರ ಮಟ್ಟ ತಗೋಲೆಪ್ಪ. ಈಗಿನ ಹುಡುಗ್ಯಾರ ಅಂತಂದ್ರು ಇದು ಸುಮ್ಮನೆ 20,000, 19,000, 15,000 ಕೊಟ್ಟು ತಗೊಳ್ಳೋದೆಲ್ಲ ವೇಸ್ಟ್ ಇವು. ಅರಿಬಿಗೆ ಹಾಕಿದ ಕೈ ಅದೇನಂತಾರೆ, ಬಟ್ಟಿಗೆ ಹಾಕಿದ ಕೈ ಬರಿಗೈ ಅಂತ. ಎದಕ್ಕವು? ಮತ್ತು ವರ್ಷ ಮತ್ತು ದೀಪಾವಳಿಗೆ ಒಂದು ಸೀರೆ, ಯುಗಾದಿಗೆ ಒಂದು ಸೀರೆ, ಗಣಪನ ಹಬ್ಬಕ್ಕೆ ಸೀರೆ, ಮತ್ತು ಸೀರೆ ತೊಗೊಳೋದೈತೆ ಐತಿ. ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಸೀರೆ ತೊಗೊಳೋದು ಅಂದ ಮ್ಯಾಗ ನಾವು ಈಗ ಸುಮ್ಮನೆ ವೇಸ್ಟ್ ಅಲ್ಲನ.
ಇದೇನಣ್ಣ ಹಂಗಂತೀರಿ? ಅಲ್ಲ, ಮದುವೆ ಜೀವನದಾಗ ಒಂದ್ಸಲ ನನ್ನ ಮಗಳಿಗೆ ಅದು ಮತ್ತೆ ಅಂತ ಸೀರೆ ತಗೋಬೇಕಂತ ಆಸೆ.
ಅಯ್ಯೋ, ನಾನು ಅದೇ ಅಂತೀನಿ, ಬಟ್ಟಿಗೆ ಹಾಕಿದ ಕೈ ಬರಿಗೈ. ಖಾಲಿ ಒಂದು ಬಂಗಾರ ಬೆಳ್ಳಿ ಬರೋ ರೊಕ್ಕಕ್ಕೆ ಬರೀ ಸೀರೆ ತೊಗೊಂಡು ಕುಂದಿರ್ತಾವ. ಈಗ ಹುಟ್ರಂದ್ರೆ ಅದನ್ನ ಸೀರೆ ಇನ್ನು ಯಾವಾಗ ಏನೋ ಹೊರಗೆ ತೆಗೆಯೋದು? ಹೇಳಿದ ಮಾತು ಕೇಳಂಗಿಲ್ಲ ಇವ್ರು.
<laughs> ಹಂಗಂತೀರಿ ನೀವು. ಹೆಣ್ಮಕ್ಳಿಗೆ ಸೀರೆ ಮೇಲೆ ಭಾಳ ವ್ಯಾಮೋಹ. ಮದ್ವೆಯಾಗ ಮತ್ತೆ ಒಂಚೂರು ಗ್ರ್ಯಾಂಡಾಗಿ ಉಡ್ಬೇಕಂತ ಆಸೆ ಇದ್ದೇ ಇರ್ತೈತಿ. ಇರ್ಲಿ ಬಿಡ್ರಿ, ತಗೋಲಿ, ಅದಕ್ಕೇನಂತ. ಆಕಿಗೆ ಯಾವ್ದು ಇಷ್ಟನ ಅದೇ ತಗೋಲಿ. ಹಾಂ ಗಿರ್ಜಕರ, ಸರಿಯಾಗಿ ಹೇಳಿದ್ರಿ ನೋಡ್ರಿ ನೀವು. ಸರಿ, ಆ ಜಂಪರ್ ನೀವೇ ಹೊಲ್ದು ಕೊಡ್ತೀರಲ್ಲ ನನಗೆ? ಅಯ್ಯೋ, ಅದಕ್ಕೇನಂತ, ನೀವು ಈಗ ತಗೋತಿರಲ್ಲ ಸೀರೆ, ಅಷ್ಟ್ರದ್ದು ಜಂಪರ್ ಕಟ್ ಮಾಡಿಸೇ ಬಿಡ್ರಿ. ಅದಕ್ಕೊಂದು ಲೈನಿಂಗ್ ತೊಗೊಂಡು ಹೊಲ್ಯಾಕ ಕೊಟ್ಬಿಟ್ರೆ ಹೊಲ ತೊಗೊಂಡು ಹೋಗ್ಬಿಡ್ತೀನಿ. ನಾವು ಮದ್ವೆ ಅಷ್ಟೊತ್ತಿಗೆ ಹೊಲ್ಕೊಂಬರ್ತೀನಿ. ಹಾಂ ರೀ, <laughs> ಭಾಳ ಚಲೋ ಆಯ್ತು. ನನಗೆ ಒಂದ್ಸಲಾರ ನೀವು ಹುಟ್ಟಿದ್ ಹೊಲ್ದಿದ್ದು ಹಾಕೊಂಡು ನೋಡ್ಬೇಕು ಅಂತ. ಈಗ ನೀವು ಹಾಕೊಂಡಿರಲ್ಲ, ಎಷ್ಟು ಕರೆಕ್ಟ್ ಆಗೈತಿ. ನನಗೆ ಯಾರು ಜಂಪರ್ ಕರೆಕ್ಟ್ ಹೊಲಿಯೋರು ಸಿಕ್ಕೇ ಇಲ್ಲ ನೋಡ್ರಿ. ಒಂದು ಕೈಯಾರ ಸೊಟ್ಟು ಮಾಡ್ತಾರ, ಕಾಲ ಅದು ಇದೇನದು ಭುಜನಾರ ಸೊಟ್ಟು ಮಾಡ್ತಾವು, ಒಟ್ಟ ಗಾಂವ್ ಆಗುದಿಲ್ಲ.
ಹ್ಞೂ ಹ್ಞೂ, ಈಗ ಕರೆಕ್ಟ್ ಹೊಲಿತಾಳ ತೋರಿ, ಈಕಿ ಕೊಡ್ರಿ ನೀವು.
ಹ್ಞೂ, ಬರ್ರಿ ಬರ್ರಿ, ಹುಡುಗ ಹುಡುಗಿ ಒಳಗೆ ಹೋಗ್ಯಾರ, ನಾವು ಹೋಗನ್ ಬರ್ರಿ, ಹೊತ್ತಾತ.
ಲೇ ಲೇ ಲೇ, ಇಷ್ಟು ದೊಡ್ಡ ಅಂಗಡಿ ಯಾಕೆ ಕರ್ಕೊಂಬಂದೆ ಒಳಗ? ಯಾವ್ದಾರ ಸಣ್ಣ ಪುಟ್ಟ ಈ ಜವಳಿ ಸಾಲಿಗೆ ಹೋಗಿದ್ರ ಕಿತ್ತ ದುರ್ಗದ ಬೆಲ್ಲ ಅಲ್ಲಿ ಮುಂದೆ ಜವಳಿ ಸಾಲಿಗೆ ಹೋಗಿದ್ವಿ ಅಂದ್ರೆ ಹೊಸು ಸಣ್ಣ ಸಣ್ಣ ಅಂಗಡಿ ಏನು ಕಡಿಮೆ ರೊಕ್ಕಕ್ಕೆ ಮಿನಾ ಮಿನಾ ಶೀರ್ ಸಿಕ್ಕಿರ್ತಿದ್ವು ಅತ್ತಾಗ. ಥೋ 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 ಥೋ, ಇದು ಏನಪ್ಪ ಒಂದು ಲೆಕ್ಕ ಬಲ್ತು ಹೋಗತ್ತಾಗ. ಅಲ್ಲ, ಆ ಹುಡುಗಿ ಮಾತೆತ್ತಿದ್ರು 10, 15, 20, 25 ಮಟ್ಟ ತೆಗಿತಿತ್ತಲ್ಲ ಸೀರಿನ. ಆ ನಮ್ಮ ಲೆಕ್ಕಿದ್ದಿದ್ದೇನೋ 5,000 ರೂಪಾಯಿ ಸೀರೆ ಅಂತ ಮನ್ಯಾಗ ಮಾತಾಡ್ಕೊಂಡ್ ಬಂದಿದ್ದು. ಆ ಹುಡುಗಿ ನೋಡಿದ್ರೆ ಈ ಪರಿ ತುಟ್ಟಿ ಸೀರೆ ಹಿಡ್ಯಾಕತ್ತೈತಿ. ನೀ ಬಾಯಾಗ ಏನು ಕಡು ತುಂಬ್ಕೊಂಡು ಸುಮ್ಮನೆ ಅದೆಯಲ್ಲ, ಬಾಯಿ ಬಿಟ್ಟು ಹೇಳಕ್ ಬರ್ತೈತೆ ಇಲ್ಲ ನಿನಗೆ? ಆ ಇಷ್ಟು ತುಟ್ಟಿ ತಗೋಬೇಡವ ಅಂತೇಳಿ ನೀ ಮಂತ್ಯಾನ ತೆಗೆದಿಡ್ತಿಲೇ, ನೀನು ಮಂತ್ಯಾನ ತೆಗೆದಿಡ್ತೀನಿ ನೀನು.
ಅಲ್ರಿ, ನಿಮ್ದೊಂದು ಕತಿ ಅತ್ತಾಗ. ನಾನೇನಕ್ಕೆ ಅಷ್ಟು ತುಟ್ಟಿ ತಗೊಂಡೆ? ನಿಮ್ಮ ಹತ್ರ ರೊಕ್ಕಿಲ್ಲ, ನನ್ನ ಹತ್ರ ತುಂಬಿ ತುಳ್ಕ್ಯಾಡಕತ್ತಾವ ರೊಕ್ಕ. ಬೇಕಾ ಬಿಟ್ಟಿ ಖರ್ಚು ಮಾಡಕ್ ಮತ್ತೆ ಅದಕ್ಕೆ ಮುಂದೆ ನಿಂತೇನೆ ನಾನಿಲ್ಲಿ. ಏನು ಮಾತಂತ ಮಾತಾಡ್ತೀರಿ ಅಂತ ನಾನು ತಗ ನೋಡಕತ್ತೀರಿ, ಆ ಹುಡಿ ಹಿಡಿಯಾಕತ್ತೈತಿ, ಮತ್ತೆ ಈಗ ಏನೋ ತಗೋಬೇಡವ ಅನ್ನಕತ್ತೆ? ಆ ಹೇಳ್ರಿ ನೋಡೋಣ.
ಅನ್ಬೇಕು ನೋಡುವ, ನಮ್ಮ ಬಜೆಟ್ ಇರೋದಿಷ್ಟು, ಬ್ಯಾಡ ಅಂದ್ರೆ ಒಂದು 5-6 ಸಾವಿರ ರೂಪಾಯಿ ತಗೋ ನೀನು, ಭಾಳ ರೊಕ್ಕ ತಗೋಬೇಡ ಅಂತ ಹೇಳ್ಬೇಕು.
ಅಲ್ಲ ಅಲ್ರಿ, ಹೆಂಗೆ ಹೇಳಕತ್ತೀರಿ ಹಂಗ ರೀ ಇಷ್ಟೇ ತಗೋ ಅಂತೇಳಿ? ನಾವು ಅವ್ರಿಗಿಂತ ಏನಾರ ರೊಕ್ಕಿದ್ದರಾಗಿದ್ವಿ ಅಂದ್ರೆ ನಾವು ಹೇಳ್ದಂಗೆ ಅವ್ರು ಕೇಳ್ತಿದ್ರು. ಅವ್ರಿ ನಮಗಿಂತ ರೊಕ್ಕಿದ್ದರಾಗ್ಯಾರ, ಅವ್ರಿಗೆ ಏನು ನಾವು ಕಡ ಖಂಡಿತ ಮಾಡಕ್ಕಾಕತಿ? ಏ ನಿಮ್ದೊಂದು ಕತಿ ಅತ್ತಾಗ, ಸುಮ್ಮನೆ ಅದೆಲ್ಲ ಆಗಲ್ಲ. ಈಗ ತೊಗೊಳಕತ್ತಾಳ ತಗೊಳ್ಳಿ, ಏನು ಮಾಡಕ್ಕಾಕತಿ? ಸುಮ್ಮನೆ ಮದ್ವೆಗಿಂತ ಮುಂಚೆ ನೋಡು ಒಂದು ಸೀರೆಗೆ ಸಣ್ಣತನ ಮಾಡ್ತಾರ ಅನ್ನಂಗೆ ಅನ್ನಿಸ್ಕೊಳ್ಳೋದು ಬೇಡ. ಹೋಲತ್ತಾಗ ಆಕಿಗೇನೋ ಅಂತ ಉಡ್ಬೇಕಂತ ಆಸೆ, ನಾವು ಇಷ್ಟ ಇರ್ಲಾರ್ದ ಕೊಟ್ವಿ ಅಂದ್ರೆ ಸೀರಿನ ಆಕಿ ಅದನ್ನ ಖುಷಿಯಿಂದ ಉಡ್ತಾಳನ್ರಿ? ಹಾಂ ಹೇಳಿ ನೋಡೋಣ.
ಆಕಿಗೆ ಅಷ್ಟು 20-30 ಸಾವಿರ ರೂಪಾಯಿ ಸೀರೆ ಬೇಕಾಗಿತ್ತಂದ್ರೆ ಅವ್ರ ಅಪ್ಪನ ಕಡೆ ಇಸ್ಕೊಂಡು ತಗೊಲಿ, ನಮ್ಮ ರೊಕ್ಕ ಇಷ್ಟೈತಿ ಕೊಡ್ತೇವೆ, ಉಳ್ದಿದ್ ನಿಮ್ಮ ಅಪ್ಪನ ಕಡೆ ಹಾಕಿಸ್ಕೊಂತ ಹೇಳಿದ್ರೆ ಅಕ್ಕಿದ್ದಿಲ್ಲನ?
ತೋ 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 ಮಲ್ಲೇಶಣ್ಣ, ಏನಪ್ಪ ಅಂತ ನಾನು ತಗ. ಈಗ ತಡಿ, ಹುಡುಗಿಗೆ 20,000 ರೂಪಾಯಿ ಮಟ್ಟ ಅವ್ರು ತೆಗಿತಾರಂದ್ರ, ನಾವು ನಮ್ಮ ಕಡೆ ಕೊಡಿಸ್ಕೊಳಕತ್ತಾರಂದ್ರ ಹುಡುಗಗೂ ಅವರು ಎಷ್ಟು ಸಾವಿರ ರೂಪಾಯಿ ಕೊಡಿಸ್ತಾರ ಅನ್ನೋದು ಇಲ್ಲೇ ಗೊತ್ತಾಕತ್ತಲ್ಲ. ಆ
ಅಯ್ಯೋ Shantakka, ಗಂಡ ಮಕ್ಳದ್ರಾಗ ಎಂತ ಅರಿವಿರಿ? ಆ ಗಂಡ ಮಕ್ಳಿಗೆ ಅಯ್ಯೋ ದೇವ್ರೆ, 500 ಸಾವಿರ ರೂಪಾಯಿಗೆ ಇಡ್ಲೆ ಬಿಡ್ಲೆ ಅನ್ನೋಂಥ ಅರಿವಿ ಸಿಗ್ತಾವ ಗಂಡಸರು. ಹೆಂಗಸರು ಇವು ದಡಿ ನೋಡು, ಬಾಡ್ರ ನೋಡು, ಆ ಹಳ್ಳು ನೋಡು, ಟಿಕಳಿ ನೋಡು ಅಂತ ನೀವು ಇದು ಮಾಡ್ತೀರಿ. ಗಂಡ ಮಕ್ಳದ್ದು ಎಂಥದ್ದು ಒಂದು ಪಂಚಿ ಅಂಗಿ ಜುಬ್ಬ ಪೈಜಾಮ ಅಂಥವೆಲ್ಲ ತೊಗೊಳಕ ಏ ಬಿಡ್ರಿ, ನೋಡಂತಡಿ ಎಂಥದ್ದು ಕೊಡಿಸ್ತಾರ ನನ್ನ ಮಗ್ಗ ಅಂತೇಳಿ. ಈ ಬಾರ್ಲೆ ಮಲೇಶಿ, ಅದಕ್ಕೆ ಈಟ್ ಕಾಟ್ಕ ನಿಂತಿಲ್ಲ ಇಲ್ಲಿ ಜಗಳ ಮಾಡ್ಕೊಂಡು ಒಳಗೆ ಹೋಗ್ಯಾರ ಅವ್ರು. ನಾವು ಇಲ್ಲೇ ನಿಂತ್ರ ಏನು ಮಾತಾಡ್ಕೊಳಕತ್ತಾರ ಅನ್ನಂಗೆ ಅನ್ಸ್ ಬೇಡ, ನಡಿ ನಡಿ. ಅಯ್ಯೋ ಗೌಡ್ರೆ, ಮುಳಿಗೆ ಹೋದ್ ನಾನು. ಅಲ್ರಿ, ಏನ್ ಲಕ್ಷ ರೂಪಾಯಿ ಇಲ್ಲೇ ಜವಳಿ ಅಂಗಡಿಗೆ ಇವಂಗ ಕೊಟ್ಟು ಹೋಗೋದಾಕತ್ತೇನ ಅಂತೆ ನಾನು ಅತ್ತಾಗ. ಇನ್ನೂ ಸೀರೆ ಪಾರಿ ತಗೊಳ್ಳೋ ಬಾಳದವಲ್ಲ ಮಗಳ, 20,000 ರೂಪಾಯಿ ಅಂದ್ರೆ ಇನ್ ತಾಯಿ ಎಷ್ಟು ಹಿಡಿತಾಳ ಏನ, ಅದೇನೋ ಬೀಗ್ ಬೀಗ್ತಾರ ಸೀರೆ ಕೊಡ್ಬೇಕು ಅನ್ನಕತ್ತಿದ್ಲಪ್ಪ.
ಇರ್ಲಿ ಇರ್ಲಿ ಬರ್ರಿ, ನೋಡೋಣ ಎಷ್ಟು ಖರ್ಚಾಕತಿ ಎಷ್ಟು ಬಿಡ್ತೈತಿ. ಸ್ವಲ್ಪ ನಾನು ಹೇಳ್ತೇನೆ ನೋಡವ, ಒಂದು ಸ್ವಲ್ಪ ಹಿಡಿದು ಮಾಡಿ ತಗೋ ಅಂತ ಹೇಳ್ತೇನೆ ಬರ್ರಿ ಸೂಕ್ಷ್ಮಲೆ.
Shantakka, ನೀವ ಒಂಚೂರು ಏನಾರ ಹೇಳ್ಬೇಕು, ಇಲ್ಲ ಅಂದ್ರೆ ಇದು ಆಗೋಗ ಮಾತಲ್ಲ. ನಾನೇನು ಇದ್ದಂತವಲ್ಲ, ನಿಮ್ಗೆ ಗೊತ್ತೈತಿ, ನಿಮ್ಮ ಕಡೆನ ಲಕ್ಷ ರೂಪಾಯಿ ಸಾಲ ಇಸ್ಕೊಂಬಂದಾಳಿಕೆ. ಅಯ್ಯೋ, ಇನ್ನೂ ಮದ್ವೆ ಮುಂಜಿ ಹಂಗೆ ಮಾಡಿ ಮುಗಿಸ್ತೇನೆ ಏನೋ ನನಗಂತೂ ಗೊತ್ತಿಲ್ಲ. ಇಷ್ಟಕ್ಕೂ ಮದ್ವಿನ ಸಂಕ್ಷಿಪ್ತ ಮಾಡ್ಬೇಕು ಅಂತ ನಾವು ಮಾತಾಡೇವಿ. ಅಂದಮೇಲೆ ಸೀರೆ ಯಾಕೆ ಗ್ರ್ಯಾಂಡ್ ಅಂದ್ಬೇಕು? ಹೌದಿಲ್ಲ, ಗುಡ್ಯಾಕ ತಾಳಿ ಕಟ್ಟಿಸಾಕ ಒಂದು ಸ್ವಲ್ಪ ಮಂದಿ ಕರ್ದು ಮಾಡಾಕ ಏನಾಗದೈತಿ ಅಂತೆ ನಾನು.
ನೀವಂತೀರಿ ಅವರು ಅರ್ಧ ರೊಕ್ಕ ಬೇಕಾದ್ರೆ ಕೊಡ್ತೇವಿ, ಆದ್ರೆ ಮದ್ವೆ ಗ್ರ್ಯಾಂಡಾಗಿ ಆಗ್ಬೇಕು ಅನ್ನಕತ್ತಾರ. ಏನು ಮಾಡ್ಲಪ್ಪ ನಾನಾರ, ಅವ್ರು ಹೇಳಿದ್ದು ಹೇಳಾಕತ್ತೇನಿ.
ಏ ನಮ್ಮ ಬಸವಣ್ಣನ ಗುಡಿಯಾಗ ಇಟ್ಕೊಂಡೇನ್ರಿ ಮದ್ವಿ, ನಾ ಏನು ಛತ್ರಪತ್ರ ಹಿಡ್ಯಾಕತ್ತಿಲ್ಲ, ಇಲ್ಲೇ ಬಸವಣ್ಣನ ಗುಡಿಯಾಗ ಲಗ್ನ ಮಾಡಿ ಮುಗಿಸ್ಬಿಡೋದು.
ಹೌದಾ? ಚಲೋ ಬಿಡ್ರಿ. ಅಲ್ಲಾದ್ರೆ ಯಾವುದು ಟೆನ್ಷನ್ ಇಲ್ಲ, ಮಂದಿನೂ ಹಿಡಿತೈತಿ. ಮುಂದೆ ಖಾಲಿ ಜಾಗ ಭಾಳ ಐತಿ ಗ್ರೌಂಡ್, ಅಲ್ಲೆಲ್ಲ ಊಟಕ್ಕದು ನಿಂದಿರ್ತಾರ. ಒಂದು ಪೆಂಡಲ್ಗೆ ಅದು ವ್ಯವಸ್ಥೆ ಮಾಡಿಬಿಡ್ರಿ.
ಏನು ವ್ಯವಸ್ಥೆ ಮಾಡೋದ ಏನು ಬಿಡೋದ, ನನಗಂತೂ ಏನು ಮಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ.
ಮಲ್ಲೇಶಣ್ಣ, ಆಗುದೆಲ್ಲ ಅಕ್ಕತಿ, ಇನ್ನೊಟ್ಟು ರೊಕ್ಕ ಕಡಿಮೆ ಬಿದ್ರೆ ಎಲ್ಲಿದಾರ ಹೊಂಸಿದ್ರಾತು. ಈಗ ಆಗು ಕಲ್ಯಾಣ ಕಾರ್ಯಕ್ಕೆ ಇದು ಮಾಡ್ಬೇಡ. ಒಂದು ಮಗ ಅದಾನ, ಅವ್ನ ಮದ್ವೆಯಾಗ ನೀ ಈ ಥರ ಜೀನ್ತನ ಮಾಡಿದ್ರೆ ಏನು 10 ಮಕ್ಳು ಅದಾವನು, ಏನಾಗೋದಲ್ಲ. ನಡಿ ಮಲ್ಲೇಶಣ್ಣ, ಸುಮ್ಮನೆ ನಡಿಯಪ್ಪ, ಒಳಗೆ ನಡಿ, ಏನಾಗೋದಲ್ಲ. ಅದನ್ನ ಹೇಳಿ Shantakka, ಎಷ್ಟು ಹೇಳಿದ್ರು ಕೇಳಂಗಿಲ್ಲ ನೋಡಪ್ಪ.
ಹ್ಞೂ, ಮದ್ವೆ ಮಾಡಿ ಬೀದಿಗೆ ನಿಲ್ಲ ಬಾಳೆ ಆಗ್ಬಾರ್ದು ಮತ್ತೆ ಅದಕ್ಕೆ.
ಬರ್ರಿ ಒಳಗ, ನೋಡಲ್ ಕರೆಯಾಕತ್ತಾರ, ನಡಿ ನಡಿ.